ನಮ್ಮಲ್ಲಿ ಎಷ್ಟೋ ಜನಕ್ಕೆ ಕಾಯಿಲೆ ಅಥವಾ ಸಮಸ್ಯೆ ಇದ್ದಾಗ ಅದರ ರೆಮಿಡಿಯನ್ನು ಹುಡುಕಬೇಕು ಅನ್ನೋ ಉತ್ಸಾಹ ಎಷ್ಟಿರುತ್ತೋ ಅಷ್ಟೇ ಜಾಣ್ಮೆ ಅದರ ಮೂಲ ಕಾರಣವನ್ನು ತಿಳ್ಕೊಳ್ಳೋದ್ರಲ್ಲಿ ಅನ್ಫಾರ್ಚುನೇಟ್ಲಿ ಇರಲ್ಲ. ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮ ಕಾಯಿಲೆಗಳಿಗೆ ರೈಟ್ ರೀಸನ್ಸ್ನ ಹೇಗೆ ಹುಡುಕೋದು ಮತ್ತು ರಾಂಗ್ ರೆಮಿಡಿಯನ್ನು ಹುಡುಕದೆ ಸರಿಯಾದ ರೀತಿಯಲ್ಲಿ ಬುದ್ಧಿವಂತಿಕೆಯಿಂದ ಅನಾರೋಗ್ಯದಿಂದ ಹೊರಗಡೆ ಬರೋಕೆ ಸಮಗ್ರವಾಗಿ ಅದಕ್ಕೆ ಸಂಬಂಧಪಟ್ಟ ಚಿಕಿತ್ಸೆಯನ್ನ ಹೇಗೆ ಪಡ್ಕೊಳ್ಬೇಕು ಮತ್ತು ಪಡ್ಕೊಳ್ಬಹುದು ನಮ್ಮ ಸೆಲ್ಫ್ ಕಂಟ್ರೋಲಲ್ಲಿ ಅಂತ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಎಷ್ಟೋ ಸಾರಿ ನಾವು ಸಮಸ್ಯೆ ಇದೆ, ಇದರಿಂದ ಹೊರಗಡೆ ಬಂದ್ಬಿಡ್ಬೇಕು ಅನ್ನೋ ಆ ಸ್ಟ್ರೆಸ್ ಅಥವಾ ಆಂಗ್ಸೈಟಿಯಲ್ಲಿ ಅದಕ್ಕೆ ತಪ್ಪು ತಪ್ಪು ರೀಸನ್ಗಳನ್ನು ಕೊಡೋಕ್ಕೆ ಶುರು ಮಾಡ್ತೀವಿ. ಅಂದ್ರೆ ಈಗ ಏನೋ ಉದಾಹರಣೆಗೆ ಹೊಟ್ಟೆಲಿ ಸಮಸ್ಯೆ ಆಗಿದೆ ಅಂತ ಅನ್ಕೊಳ್ಳಿ. ಅಫ್ಕೋರ್ಸ್ ಇಂಡೈಜೆಷನ್ನು, ಕಾನ್ಸ್ಟಿಪೇಷನು ಅಥವಾ ಅವಾಗವಾಗ ಮೋಷನ್ಗೆ ಹೋಗ್ಬೇಕು ಅನ್ಸೋದು. ಕೆಲವು ಸತಿ ಹೇಗಿರುತ್ತೆ ಅಂದ್ರೆ ಎಲ್ಲಾದ್ರೂ ರೆಡಿಯಾಗಿ ಹೊರಗಡೆ ಹೋಗ್ಬೇಕು ಅಂತ ಅನ್ಸಿದ್ರೆ ಟಾಯ್ಲೆಟ್ಗೆ ಹೋಗ್ಬೇಕು ಹೋಗ್ಬೇಕು ಅಂತ ಅನ್ನಿಸ್ತಾ ಇರೋ ಥರದ್ದಿರಬಹುದು. ಅಥವಾ ಎಲ್ಲ ಟೆಸ್ಟ್ ಮಾಡಿಸಿದ್ರು ತುಂಬಾ ಬ್ಲೋಟಿಂಗ್ ಆಗುತ್ತೆ, ಹೊಟ್ಟೆ ಸಡನ್ ಆಗಿ ತುಂಬಾ ದಪ್ಪ ಆಗಿರೋಗ ಅನ್ಸುತ್ತೆ, ಭಾರ ಆಗಿರುವಾಗ ಅನ್ಸುತ್ತೆ ಅನ್ನೋದು ಒಂದು ಸಣ್ಣ ಉದಾಹರಣೆಯನ್ನ ಕೊಡ್ತಾ ಇದ್ದೀನಿ. ನಾವು ಯೂಶಲಿ ಏನ್ ಮಾಡ್ತೀವಿ, ನಿನ್ನೆ ನನ್ನ ಏನೋ ತಿನ್ನಲ್ಲ, ಅದ್ರದ್ದೇ ಏನೋ ಅಲರ್ಜಿ ಇರಬಹುದು, ಪ್ರತಿ ಸತಿ ಈ ದಿನ ತಿಂದಾಗ ನಂಗೆ ಈ ತರ ಆಗ್ತಾ ಇದೆ ಅಂತ ಅನ್ಸುತ್ತೆ, ಅಥವಾ ಇವ್ರ ಮನೆಗೆ ಹೋದಾಗೆ ನಂಗೆ ಹೀಗಾಗ್ತಾ ಇದೆ ಇರಬಹುದು. ಈ ತರ ಕಾರಣಗಳನ್ನ ಹುಡುಕಿ ನಮ್ಮ ಸಮಾಧಾನಕ್ಕೆ ಅಲ್ಲಿ ಒಂದು ರೀಸನ್ನ ಹುಕ್ ಮಾಡೋಕೆ ಟ್ರೈ ಮಾಡ್ತೀವಿ. ಆದ್ರೆ ಈ ರೈಟ್ ರೀಸನ್ನ ಸ್ವಲ್ಪ ಇಂಟರ್ನಲೈಸ್ ಮಾಡ್ಕೊಂಡು, ಅಂದ್ರೆ ಆಂತರಿಕವಾಗಿ ಅದನ್ನ ವಿಚಾರ ಮಾಡ್ತಾ ಮಾಡ್ತಾ ಆಳವಾಗಿ ವಿಮರ್ಶೆ ಮಾಡ್ತಾ ಕಂಡುಹಿಡ್ಕೊಳ್ಳೋ ಪ್ರಯತ್ನವನ್ನ ಮಾಡ್ಬೇಕು. ಇಲ್ಲಿ ಎಲ್ಲಾ ಕಾಯಿಲೆಗಳಿಗೂ ಇದೇ ಕಾರಣಗಳಿರುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಈ ಕಾರಣಗಳಿಗೆ ಬಗ್ಗೆನೂ ನಾವು ಗಮನ ವಹಿಸ್ಬೇಕು. ಎಷ್ಟೋ ಸರಿ ಈ ಕಾರಣಗಳು ಇರಬಹುದು ಅನ್ನುವಂಥ ಒಂದು ವಿಚಾರವನ್ನ ನಿಮ್ ಮುಂದೆ ಇಡ್ತಾ ಇದ್ದೀನಿ. ನೀವು ಆಗ ನಿರ್ದಿಷ್ಟವಾದ ನಿಮಗೆ ಸಂಬಂಧಪಟ್ಟ ಉದಾಹರಣೆಯ ಮೂಲಕ ಅದನ್ನ ಯೋಚನೆ ಮಾಡುವಂತಹ ಪ್ರಯತ್ನವನ್ನ ಮಾಡಬಹುದು. ಅನಾರೋಗ್ಯವನ್ನ ಸರಿಪಡಿಸ್ಕೊಳ್ಬೇಕು ಅನ್ನುವಂತಹ ಸ್ಟ್ರೆಸ್ ಅಥವಾ ಟೆನ್ಷನ್ ಇದ್ದಾಗ ಎಷ್ಟೋ ಸಾರಿ ನಾವು ಅದನ್ನ ಸರಿಯಾಗಿ ಅನಲೈಸೇ ಮಾಡೋದಿಲ್ಲ. ಅಂದ್ರೆ ಆ ಕಾಯಿಲೆ ಅಥವಾ ಸಮಸ್ಯೆಗೆ ಕರೆಕ್ಟ್ ಆದ ರೀಸನ್ಸು ಕೊಡೋದಿಲ್ಲ, ಅದಕ್ಕೆ ಸೂಕ್ತವಾದ ರೆಮಿಡಿಯ ಕಡೆಗೂ ನಾವು ಹೋಗ್ತಾ ಇರಲ್ಲ. ಎಷ್ಟೋ ಸಾರಿ ಈ ಅಚಾತುರ್ಯದಿಂದ ರೆಮಿಡಿ ಹುಡುಕ್ತಾ ಹುಡುಕ್ತಾ ಎಷ್ಟೋ ವರ್ಷಗಳು ವೇಸ್ಟ್ ಆಗೋಗತ್ತೆ. ಅದರ ಜೊತೆಯಲ್ಲಿ ರಾಂಗ್ ರೀತಿಯಲ್ಲಿ ನೀವೇನಾದ್ರೂ ಅದಕ್ಕೆ ಚಿಕಿತ್ಸೆ ಕೊಡುವಂತ ಪ್ರಯತ್ನವನ್ನ ಮಾಡಿದ್ರೆ ಆ ಅಚಾತುರ್ಯದಿಂದ ಅದರ ಸೈಡ್ ಎಫೆಕ್ಟ್ಸ್ ಇಂದ ದೇಹ ಮನಸ್ಸು ಎರಡೂ ನರಳುತ್ತೆ. ಜೊತೆಯಲ್ಲಿ ನಮ್ಮ ರಿಲೇಶನ್ಶಿಪ್ ಇರ್ಬೋದು, ಕೆರಿಯರ್ ಇರ್ಬೋದು, ಎಲ್ಲ ಎಫೆಕ್ಟ್ ಆಗುತ್ತೆ. ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಸ್ವಲ್ಪ ಬುದ್ಧಿವಂತಿಕೆಯಲ್ಲಿ ನಮ್ಮ ಮನಸ್ಥಿತಿಯನ್ನು ಸ್ಥಿಮಿತದಲ್ಲಿಟ್ಟುಕೊಂಡು ಜಾಣ್ಮೆಯಿಂದ ಕಾಯಿಲೆಗಳಿಗೆ ಸಂಬಂಧಪಟ್ಟ ಸರಿಯಾದ ರೀಸನ್ಸ್ ಮತ್ತು ಸರಿಯಾದ ರೆಮಿಡಿಯನ್ನ ಯಾವ ರೀತಿ ಕಂಡಿಡ್ಕೊಳ್ಬೇಕು ಅಂತ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡೋಣ ಬನ್ನಿ. ನಾನಿಲ್ಲಿ ಇವತ್ತಿನ ಎಪಿಸೋಡಲ್ಲಿ ಕೆಲವೊಂದು ಥೆರಪಿ ಕ್ಲೈಂಟ್ಗಳದ್ದೇ ಉದಾಹರಣೆಗಳನ್ನ ಕೊಡ್ತೀನಿ. ಅದನ್ನ ಅರ್ಥ ಮಾಡ್ಕೊಳ್ತಾ ಅಕಸ್ಮಾತ್ ಈ ಥರದ ಕೋರಿಲೇಷನ್ ನಿಮ್ಮ ಅನಾರೋಗ್ಯ ಮತ್ತು ಸಮಸ್ಯೆಗಳಿಗೆ ಇದ್ದಿದ್ದೇ ಆದ್ರೆ ಅದನ್ನ ಹೇಗೆ ನೀವು ಅರ್ಥ ಮಾಡ್ಕೊಂಡು ಸೊಲ್ಯೂಷನ್ ಕಡೆ ಹೋಗಬಹುದು ಅನ್ನೋದಕ್ಕೆ ಖಂಡಿತವಾಗಿಯೂ ಇದು ಸಹಾಯ ಆಗುತ್ತೆ. ಫಾರ್ ಇನ್ಸ್ಟೆನ್ಸ್, ಯಾರೋ ಒಬ್ರಿಗೆ ಏನೋ ತಪ್ಪು ಮಾಡಿದೆ ಅಥವಾ ನನ್ನ ವೈಫಿಗೆ ನಾನು ಮೋಸ ಮಾಡಿದೆ, ಇನ್ನೊಂದು ಯಾವುದೋ ಎಕ್ಸ್ಟ್ರಾ ಮೆರಿಟಲ್ ಅಫೇರೋ ಅಥವಾ ಅವ್ರಿಗೆ ಗೊತ್ತಿಲ್ಲದೇನೋ ಏನೋ ಕದ್ದು ಮುಚ್ಚಿ ಏನೋ ವ್ಯವಹಾರ ಮಾಡಿದೆ, ಅದರಿಂದ ಅವರಿಗೆ ಮೋಸ ಆಯಿತು, ಅವ್ರು ನನ್ನ ಜೊತೆಲಿ ಇಷ್ಟು ಚೆನ್ನಾಗಿದ್ರು, ಒಳ್ಳೆ ರೀತಿಲಿದ್ರು, ನಾನು ಈ ರೀತಿ ಮಾಡಿದೆ ಅನ್ನೋ ಆಳವಾದ ಪಾಪ ಪ್ರಜ್ಞೆ ಕೂತಿದೆ ಅಂತ ಅನ್ಕೊಳ್ಳಿ. ಅವರು ಅದನ್ನ ಎದುರುಗಡೆ ಇರೋ ವ್ಯಕ್ತಿಗೆ ಕನ್ಫ್ರಂಟು ಮಾಡೋದಿಲ್ಲ, ಅಥವಾ ಹೇಳಿ ಈ ಥರ ಆಯಿತು ತಪ್ಪಾಯಿತು ಅಂತ ಕೇಳೋದೂ ಇಲ್ಲ, ಅಥವಾ ತಮ್ಮ ಜೊತೆಯಲ್ಲಿ ತಾವು ಕೂತ್ಕೊಂಡು ಓಕೆ ನಾನು ಈ ಥರ ತಪ್ಪುಗಳನ್ನ ಮಾಡಿದ್ದೀನಿ ಅಥವಾ ಯಾಕೆ ಇದು ಸರಿ ಅಂತ ನನಗನ್ಸುತ್ತೆ, ಇದಕ್ಕೆ ಪರಿಹಾರ ಏನಿರ್ಬೋದು, ತಮ್ಮ ಜೊತೆಯಲ್ಲಿ ಆಳವಾಗಿ ಸಮಾಧಾನವಾಗಿ ಕೂತ್ಕೊಂಡು ತನ್ನ ಜೊತೆಯಲ್ಲಿ ತಾನು ಅದನ್ನ ಕನ್ಫ್ರಂಟ್ ಮಾಡ್ಕೊಳ್ಳೋಲ್ಲ. ಒಟ್ಟಲ್ಲಿ ಓಡ್ತಾ ಇರುತ್ತೆ ಮನಸ್ಸು. ಆ ಥರ ಇದ್ದಾಗ ಏನೋ ಸಮಾಧಾನ ಅನ್ಸುತ್ತೆ. ಸುಮ್ಮನೆ ಕೂತ ತಕ್ಷಣ ಅದು ಮತ್ತೆ ಎದ್ದೇಳತ್ತೆ, ಪಾಪ ಪ್ರಜ್ಞೆ, ಹಿಂಸೆ. ಆದ್ರಿಂದ ಓಡ್ತಾನೇ ಇರ್ಬೇಕು, ಏನಾದ್ರೂ ಒಂದು ಮಾಡ್ತಾನೆ ಇರ್ಬೇಕು. ತುಂಬಾ ಜನ ನೀವು ಗಮನಿಸಿರ್ತೀರಾ, ಯಾವಾಗ್ಲೂ ಏನಾದ್ರೂ ಒಂದು ಮಾಡ್ತಾ ಇರ್ಬೇಕು. ಸುಮ್ಮನೆ ಕೂತ್ರೆ ಒಂದ್ 10 ಜನದ ಹತ್ರ ಅಟ್ಲೀಸ್ಟ್ ಮಾತಾಡ್ಬಿಡ್ಬೇಕು. ಅವರು ಮೈಂಡ್ ಕಾಮ್ ಆಯ್ತು ಅಂದ ತಕ್ಷಣ ಹೇಗೆಗೋ ಆಗಕ್ ಶುರು ಆಗತ್ತೆ, ಸೊಫೊಕೇಶನ್ ತರ ಎಲ್ಲ ಆಗಕ್ ಶುರು ಆಗೋಗುತ್ತೆ. ಎಷ್ಟೋ ಸರಿ ಇದಕ್ಕೆ ಕಾರಣ ಒಳಗಡೆ ಎಷ್ಟೋ ವಿಚಾರಗಳನ್ನ ಸರಿಪಡಿಸ್ಕೊಳ್ಳದೆ ಅದು ಈಗ ನಿಮ್ ಮುಂದೆ ಅದೊಂದು ಭಯದ ರೀತಿ ಅಥವಾ ರಾಕ್ಷಸರ ರೀತಿ ನಿಮಗೆ ಕಾಟ ಕೊಡ್ತಾ ಇದೆ ಅಂತ ಅನ್ಸೋದೇ ಆಗಿರುತ್ತೆ. ಎಸ್, ವಾಪಸ್ ಈ ಉದಾಹರಣೆಗೆ ಹೋಗೋಣ. ಇಲ್ಲಿ ಎಲ್ಲೋ ಒಂದು ರೀತಿ ವಿಚಿತ್ರವಾದ ಪಾಪ ಪ್ರಜ್ಞೆಯಲ್ಲಿ ಇದ್ದಾಗ ಅದನ್ನ ಹೊರ ಹಾಕ್ಬೇಕು ಅಂತ ವಿಪರೀತವಾಗಿ ಬ್ಯುಸಿ ಇರೋ ತರ ಕೆಲಸ ಮಾಡ್ತಾನೇ ಇರೋದು, ಮಾಡ್ತಾ ಇರೋದು ಮಾಡ್ತಾ ಇರೋದು ಮಾಡ್ತಾ ಇರೋದು. ಅದಕ್ಕೆ ಅದು ಅಷ್ಟು ಅವಶ್ಯಕತೆ ಇದೆಯಾ, ಅದರಿಂದ ಫಲ ಸಿಗುತ್ತಾ, ಅಲ್ಟಿಮೇಟ್ಲಿ ಅದರಿಂದ ಏನಾದ್ರೂ ಒಳ್ಳೆ ಔಟ್ಕಮ್ ಇದೆಯಾ, ಇದ್ಯಾವುದು ಯೋಚನೆ ಮಾಡಲ್ಲ ಮೈಂಡು. ನಾನು ಬ್ಯುಸಿ ಇದ್ದೀನಿ ಅನ್ನುವಂತಹ ಒಂದು ಇದನ್ನ ಪೊಟ್ರೆ ಮಾಡ್ಕೊಂಡು ಓಡ್ತಾ ಇರುತ್ತೆ, ಮೆಂಟಲಿ ಆಗ್ಲಿ ಫಿಸಿಕಲಿ ಆಗ್ಲಿ ಕಂಟಿನ್ಯೂಸ್ ಆಗಿ ಅದನ್ನ ಮಾಡ್ತಾನೆ ಇರ್ತಾರೆ. ಅವ್ರಿಗನ್ಸುತ್ತೆ ಈ ಒಂದು ಸಮಸ್ಯೆ ಅಥವಾ ಒಳಗಡೆ ನನ್ನ ಚುಚ್ತಾ ಇದೆಯಲ್ಲ, ಕಾಡ್ತಾ ಇದೆಯಲ್ಲ ಹಿಂಸೆ ಭಾವನಾತ್ಮಕವಾಗಿ ಮಾನಸಿಕವಾಗಿ, ಅದಕ್ಕೆ ಇದೇ ರೆಮಿಡಿ, ಇಲ್ಲಾಂದ್ರೆ ಸುಮ್ಮನೆ ಅದೇನೇನೋ ರೀತಿಯಲ್ಲಿ ನಂಗೆ ಪ್ರಚೋದನೆ ಕೊಡ್ತಾ ಇರುತ್ತೆ ಅಂತ. ಇದು ಸರಿಯಾದ ರೆಮಿಡಿನ ನಿಜವಾಗ್ಲೂ? ಎಲ್ಲೋ ಒಂದ್ ಕಡೆ ವಯಸ್ಸಾದ್ಮೇಲೋ ರಿಟೈರ್ಮೆಂಟಲ್ಲೋ ಅಥವಾ ದೇಹಕ್ಕೆ ಬೇರೆ ಕಾಯಿಲೆ ಬಂದಾಗ್ಲೋ ಈ ತರ ಕೆಲಸ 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 ಅನ್ಕೊಂಡು ಓಡ್ತಾ ಇರೋ ಕಾರಣವನ್ನ ಒಂದಲ್ಲ ಒಂದ್ ರೀತಿ ನಿಲ್ಲಿಸ್ಲೇಬೇಕಾಗತ್ತೆ, ಒಳಗಡೆ ಇಳಿಲೇಬೇಕಾಗತ್ತೆ. ಆವಾಗ ಹಿಂಸೆ ವಿಪರೀತಕ್ಕೆ ಹೊರಟೋಗತ್ತೆ, ಪರಿಹಾರನೂ ಕಷ್ಟ ಅನ್ಸುತ್ತೆ ಅಲ್ವಾ? ಇನ್ನು ಎರಡನೇ ಉದಾಹರಣೆ ಕೊಡ್ತೀನಿ. ಎಷ್ಟೋ ಹೆಣ್ಣು ಮಕ್ಕಳು ಥೆರಪಿ ಕ್ಲೈಂಟ್ಗಳು ಹೇಳ್ತಾರೆ, ಈಗ ಗಂಡ ತುಂಬಾ ಹೊಡಿತಾ ಇರ್ತಾರೆ ಅಥವಾ ಕುಡಿತಾ ಇರ್ತಾರೆ ಅಥವಾ ಮನೆಯಲ್ಲಿ ಅತ್ತೆ ಮಾವ ಏನೋ ಸಮಸ್ಯೆ ಕೊಡ್ತಾ ಇರ್ತಾರೆ ಅಥವಾ ಅವ್ರು ಅನ್ಕೊಂಡಾಗ ಜೀವನ ಇರಲ್ಲ, ಏನೋ ಒಂದು ರೀತಿಯಲ್ಲಿ ಬೇಸರ, ಹೆಲ್ಪ್ಲೆಸ್ನೆಸ್, ಅಸಹಾಯಕತೆ ಬಂದ್ಬಿಟ್ಟಿರುತ್ತೆ. ಆಗ ಅವರು ಯಾವುದೋ ಒಂದು ವಿಷಯವನ್ನ ಇದನ್ನ ಈ ತರ ಮಾಡೋಕ್ಕಾಗಲ್ಲ, ಅದರಿಂದ ಕ್ಲೀನಾಗಿ ಇಟ್ಕೊಳ್ಳುವಂತ ಒಂದು ರೂಢಿ ಸ್ಟಾರ್ಟ್ ಆಗುತ್ತೆ. ಕ್ಲೀನ್ ಮಾಡು, ಕ್ಲೀನ್ ಮಾಡು, ಕ್ಲೀನ್ ಮಾಡು, ಸಮಾಧಾನ ಅನ್ಸುತ್ತೆ.
ಒಳಗಡೆ ತುಂಬಾ ಆಳವಾದ ಅಸಮಾಧಾನ ಸ್ಥಾಪನೆ ಆಗಿದೆ. ಏನೋ ಒಂಚೂರು ಅಂದ್ರೆ ಕ್ಲೀನಾಗಿ ಇರಲೇಬೇಡಿ, ಕೆಲಸ ಮಾಡಲೇಬೇಡಿ ಅನ್ನೋದು ಖಂಡಿತ ಇದರ ತಾತ್ಪರ್ಯ ಅಲ್ಲ. ನೀವೆಲ್ಲರೂ ಅರ್ಥ ಮಾಡ್ಕೊಳ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಯಾವುದು ಅತಿರೇಕಕ್ಕೆ ಒಬ್ಸೆಸ್ಡ್ ಆಗಿ ಹೋಗ್ತಿರೋ, ಅತಿರೇಕಕ್ಕೆ ಹೊರಟೋಗುತ್ತೋ, ಮಾಡ್ತಾನೆ ಇರೋದು, ಎಷ್ಟು ಮಾಡಿದ್ರು ಸಮಾಧಾನ ಆಗಲ್ಲ. ಮನೇಲಿರೋರು ಕ್ಲೀನ್ ಆಗಿದ್ರು ಸಮಾಧಾನ ಆಗಲ್ಲ, ಅದು ಕ್ಲೀನ್ ಆಗಿದ್ರು ಇನ್ನೊಂದು 4 ಸತಿ ಕ್ಲೀನ್ ಮಾಡಬೇಕು, ಅವರೆಲ್ಲ ನಾನು ಹೇಳ್ದಂಗೆ ಕ್ಲೀನ್ ಮಾಡ್ಕೊಳ್ಬೇಕು. ಈ ಥರ ಆ ಒಬ್ಸೆಷನ್ ಡೆವಲಪ್ ಆಗೋಗುತ್ತೆ. ಸೊ ಒಳಗಡೆ ಇರೋ ಅಸಮಾಧಾನ ಮತ್ತು ಅತೃಪ್ತ ಮನಸ್ಥಿತಿಯನ್ನ ಬಾಹ್ಯವಾಗಿ ಪಡ್ಕೊಳ್ಳುವಂತಹ ರೇಸಿನಲ್ಲಿ ನೀವೆಷ್ಟೇ ಉಜ್ಜಿ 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 ನಿಮ್ಮ ಬೆರಳೆಲ್ಲ ಸೌದೋಗಿ ಚರ್ಮ ಎಲ್ಲ ಕಿತ್ತೋದ್ರೂ ಅದಕ್ಕೆ ಸೊಲ್ಯೂಷನ್ ಬಾಹ್ಯವಾಗೂ ಸಿಗಲ್ಲ, ಆಂತರಿಕವಾಗೂ ಸಿಗೋದಿಲ್ಲ. ಸೊ ಇದು ರೈಟ್ ರೆಮಿಡಿನ ನಿಮ್ ಒಳಗಡೆ ಇರೋ ಅಸಹಾಯಕತೆ, ಅತೃಪ್ತಿಯನ್ನ ಮ್ಯಾನೇಜ್ ಮಾಡೋದು ಖಂಡಿತವಾಗಿಯೂ ಅಲ್ಲ. ಇನ್ನು ಎಷ್ಟೋ ಜನ ಒಳಗಡೆ ಇರೋ ಪ್ರೆಷರ್ನ ಹ್ಯಾಂಡಲ್ ಮಾಡೋಕೆ ಬಾಹ್ಯವಾಗಿ ಅದಕ್ಕೆ ರೆಮಿಡಿ ಏನು ಹುಡ್ಕೊಳ್ತಾರೆ, ತುಂಬಾ ಕಾಮನ್ ಆಗಿ ನಮ್ಗೆ ನೋಡೋಕ್ ಸಿಗತ್ತೆ. ಇನ್ಫ್ಯಾಕ್ಟ್ ನಾನು ಎಷ್ಟೋ ಜನ ತುಂಬಾ ಓದ್ಕೊಂಡಿರೋರು, ತುಂಬಾ ಹೈ ಪ್ರೊಫೈಲ್ ಜಾಬಲ್ಲಿ ಇರೋರೆಲ್ಲ ಉಗುರುಗಳು ನೋಡಿದಾಗ ಪೂರ್ತಿ ಅಲ್ಲಿ ಮೇಲ್ಗಡೆ ಇರೋ ಉಗುರು ಭಾಗ ಬೆಳೆದಿರೋದು ಬಿಟ್ಬಿಡಿ, ಪೂರ್ತಿ ಉಗುರು ಉಗುರು ಅದ್ರ ಕೆಳಗಡೆ ಚರ್ಮನೇ ಕಚ್ಚಿ ಕಚ್ಚಿ ತಿನ್ನೋ ಥರ ಕಿತ್ತಿರ್ತಾರೆ. ಸೊ ನೇಲ್ ಬೈಟಿಂಗ್ ಇರಬಹುದು, ಅಥವಾ ಏನೋ ಹೀಗೆ ಯಾವಾಗ್ಲೂ ಸ್ಕ್ರಾಚ್ ಮಾಡ್ಕೊಳ್ಳೋದಿರ್ಬಹುದು, ಆ ಥರದ್ದು ಏನೋ ರೆಮಿಡಿಯನ್ನ ಹುಡ್ಕೊಳ್ತಾರೆ. ಸೊ ನಿಮ್ಮ ಪ್ರಾಬ್ಲಮ್ಗೆ ಸ್ಮಾರ್ಟಾಗಿ, ಕರೆಕ್ಟಾಗಿ, ಇಂಟೆಲಿಜೆಂಟಾಗಿ, ಕಾಮನ್ ಸೆನ್ಸ್ ಯೂಸ್ ಮಾಡ್ಕೊಂಡು ನೋಡಿದ್ರೆ ಅದು ರೆಮಿಡಿ ಅಲ್ಲ. ಬಟ್ ಆ ರೆಮಿಡಿ ಸ್ವಲ್ಪ ಸಮಾಧಾನ ಕೊಡುತ್ತೆ ಅಂತ ಮತ್ತಿನ್ನೊಂದೇನೋ ಸೊಲ್ಯೂಷನ್ ಹುಡ್ಕಕ್ಕೋಗಿ ಮತ್ತಿನ್ನೊಂದೇನೋ 4-5 ಪ್ರಾಬ್ಲಮ್ಗಳು ಅದ್ರ ಮೂಲಕ ಉದ್ಭವ ಆಗುತ್ತೆ. ಸೊ ಹೆಲ್ತನ್ನು ಹೀಗಂತೂ ಖಂಡಿತ ಹ್ಯಾಂಡಲ್ ಮಾಡೋದು ಸರಿಯಲ್ಲ. ನಿಮಗೆ ಏನು ಅತೃಪ್ತಿ, ಅಸಮಾಧಾನ, ಪಾಪಪ್ರಜ್ಞೆ, ಕೊರತೆ, ಕೊರಗು, ಭಯ, ಖಿನ್ನತೆ ಇದೆಯೋ ಅದಕ್ಕೆ ನಿರ್ದಿಷ್ಟವಾಗಿ ಸರಿಯಾದ ದಾರಿಯಲ್ಲಿ ಆಳವಾಗಿ ಇಳಿದು ಅದರ ಮಾಹಿತಿಯನ್ನ, ಅದರ ಎನರ್ಜಿಯನ್ನ, ಮೆಂಟಲಿ ನಿಮಗೆ ಅದು ಏನು ಒತ್ತಡವನ್ನ ಅರ್ಥ ಮಾಡ್ಕೊಂಡು ಸರಿಪಡಿಸಿ ಹೊರತು ಬಾಹ್ಯವಾದ ಆಕ್ಷನ್ಸ್ ಇದ್ರೆ ಅದಕ್ಕೂ ಹೆಲ್ಪ್ ತಗೊಳ್ಳಿ, ಇದಕ್ಕೂ ಹೆಲ್ಪ್ ತಗೊಳ್ಳಿ. ಸೊ ರೈಟ್ ರೀಸನ್ಸ್ ಮತ್ತು ರೈಟ್ ರೆಮಿಡಿ ಎಷ್ಟು ಇಂಪಾರ್ಟೆಂಟ್ ಆರೋಗ್ಯದ ದೃಷ್ಟಿಯಲ್ಲಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.